ಎಲ್ಲರಿಗೂ ನಮಸ್ಕಾರ. Shai flavour ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಸೂಕ್ತವಾದ ರೆಸಿಪಿ ಸಬ್ಬಕ್ಕಿ ರವೆ ದೋಸೆ. ಆರೋಗ್ಯಕರವಾದ ಸಬ್ಬಕ್ಕಿ ರವೆ ದೋಸೆ ಹೇಗೆ ಮಾಡೋದು ನೋಡೋಣ ಬನ್ನಿ. ನೆನೆಸಿಟ್ಟಿರೋ ಸಬ್ಬಕ್ಕಿ ಒಂದು ಎರಡು ಕಪ್ ಆಗೋಷ್ಟು ಸಬ್ಬಕ್ಕಿ, ಒಂದು ಕಪ್ ಆಗೋಷ್ಟು ರವೆ ತೊಗೊಂಡಿದ್ದೇನೆ. ರವೆ ತೊಗೊಂಡ ನಂತರ ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ತಗೋಬೇಕು. ಇದನ್ನೆಲ್ಲ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಈ ರೆಸಿಪಿನೂ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಮತ್ತು ನನಗೆ ಹೇಗೆ ಬಂತು ಅಂತ ಕಮೆಂಟ್ ಹಾಕಿ. ಇದೊಂದೇ ರೆಸಿಪಿ ಅಂತಲ್ಲ, ನಾನು ಮಾಡಿರೋ ಎಲ್ಲ ರೆಸಿಪಿನೂ ನೋಡಿ ಟ್ರೈ ಮಾಡಿ ಮತ್ತು ಕಮೆಂಟ್ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ. ಈ ಥರ ನುಣ್ಣಗೆ ರುಬ್ಕೋಬೇಕು. ರುಬ್ಬಿದ ನಂತರ ಎರಡು ಹಸಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ ಇವೆರಡನ್ನು ಹಾಕಿ ಮತ್ತು ಇವಾಗ ರುಬ್ಕೊಳ್ಬೇಕು. ಈ ರುಬ್ಬಿರೋ ಹಿಟ್ಟಿಗೆ ಮತ್ತು ಒಂದು ಕಪ್ ಆಗೋಷ್ಟು ಸಬ್ಬಸಿಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಹಾಕಿದ ಮೇಲೆ ಒಂದು ಸ್ವಲ್ಪ ಅಜ್ವೈನ್, ಒಂದು ಸ್ಪೂನ್ ಆಗೋಷ್ಟು ಅಜ್ವೈನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ದೋಸೆಗೆ ಒಳ್ಳೆ ರುಚಿ ಕೊಡುತ್ತೆ ಸಬ್ಬಸಿಗೆ ಸೊಪ್ಪು. ಫಟಾಫಟ್ ಅಂತ ಮಾಡ್ಬೋದು ಅಂತ ರೆಸಿಪಿ ಸಬ್ಬಕ್ಕಿ ರವೆ ದೋಸೆ. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ನೀರು ಹಾಕಿದ್ದೀನಿ. ದೋಸೆ ನೀರು ನೀರು ಆಗಬಾರ್ದು, ನೋಡ್ಕೊಂಡು ಹಾಕ್ಕೊಳ್ಳಿ ನೀರನ್ನ. ಈ ಸಬ್ಬಕ್ಕಿ ದೋಸೆ ಹರಿಯೋದು ಮುರಿಯೋದು ಆ ಥರ ಏನಾಗಲ್ಲ. ಒಳ್ಳೆ ರುಚಿ, ಒಳ್ಳೆ ಟೇಸ್ಟು ಮತ್ತು ಸೂಪರಾಗಿ ಬರುತ್ತೆ. ನೀವು ನೋಡ್ಬೋದು ಯಾವ ಥರ ಬಂದಿದೆ ಅಂತ. ಇದ್ರ ಜೊತೆ ಖಾರ ಖಾರವಾಗಿರೋ ಚಟ್ನಿ ಯಾವುದಾದ್ರೂ ಮಾಡಬಹುದು, ಒಳ್ಳೆ ರುಚಿ ಕೊಡುತ್ತೆ. ಈ ರೆಸಿಪಿನ ನೀವೆಲ್ಲ ಟ್ರೈ ಮಾಡ್ತೀರಾ ಅಂದ್ಕೊತೀನಿ. ಮತ್ತು ಮಾಡಿ ನೋಡಿ ಹೇಗೆ ಬಂತಂತ ಕಮೆಂಟ್ ಹಾಕಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.